ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಮಂಡಲದಲ್ಲಿ ಏನು ಇವತ್ತು 101ನೆಯ ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮ ಶತಮಾನೋತ್ಸವವನ್ನು ಇವತ್ತು ಅತ್ಯಂತ ವಿಜೃಂಭಣೆಯಿಂದ ಯಶಸ್ವಿಯಾಗಿ ದೀಪ ಹಚ್ಚುವ ಮೂಲಕ ಇವತ್ತು ಏನು ಆಚರಣೆ ಮಾಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಹೊಸಕೋಟೆ ಮಂಡಲ ಅಧ್ಯಕ್ಷರಾದಂಥ, ಟೌನ್ ಅಧ್ಯಕ್ಷರಾದಂಥ ಬಾಲಚಂದ್ರ ಅವರೇ, SC ಮೋರ್ಚಾದ ಜಿಲ್ಲಾಧ್ಯಕ್ಷರಾದಂಥ ನಾರಾಯಣ ಸ್ವಾಮಿಯವರೇ, ನಮ್ಮ ಅಲ್ಪಸಂಖ್ಯಾತ ಮೋರ್ಚಾದ ಅಧ್ಯಕ್ಷರಾದಂಥ ಹುಸೇನ್ ಅವರೇ, ಹಾಗೂ ಮಹಿಳಾ ಮೋರ್ಚಾದ ಹೊಸಕೋಟೆ ತಾಲೂಕಿನ ಅಧ್ಯಕ್ಷರಾದಂಥ ಯಶೋಧ ಮೇಡಮ್ನವರೇ, ಆಮೇಲೆ ಇದು ಹೊಸಕೋಟೆ ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳು ಹಿರಿಯರಾದಂಥ ಮುನ್ನಂಜಣ್ಣವರೇ, ಕೌನ್ಸಿಲರ್ ಆದಂಥ ಶಿವಾನಂದ ಅವರೇ, ಹಾಗೂ OBCಯ ಜಿಲ್ಲಾ ಉಪಾಧ್ಯಕ್ಷ ಅಂತ ಕುಮಾರ್ ಅವರೇ, ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ನಾಗೇಶ್ ಅವರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಹಿಳಾ ಮೋರ್ಚಾ, SC Morcha, ST Morcha, OBC ಮೋರ್ಚಾದ ಎಲ್ಲ ಪದಾಧಿಕಾರಿಗಳೇ, ಇವತ್ತೇನು ಕರ್ನಾಟಕ ರಾಜ್ಯಾದ್ಯಂತ, ಜಿಲ್ಲಾದ್ಯಂತ ಹಾಗೂ ತಾಲೂಕಿನಾದ್ಯಂತ ಏನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಡ್ಡಾ ಅವರ ಆದೇಶದಂತೆ ಇವತ್ತು ಪ್ರತಿ ಮಂಡಲದಲ್ಲಿ 20ನೇ ತಾರೀಕು ಡಿಸೆಂಬರ್ ಅಂತಂದು ಸಂಜೆ ಏನಿವತ್ತು ನಮ್ಮ ವಾಜಪೇಯಿಯವರ ಒಂದು ಪ್ರತಿಮೆಯನ್ನು ಸ್ವಚ್ಛಗೊಳಿಸಿ ಅದನ್ನು ಅಲಂಕಾರ ಮಾಡಿ ದೀಪೋತ್ಸವ ಕಾರ್ಯಕ್ರಮವನ್ನು ನಮ್ಗೆ ಕೊಟ್ಟಿದ್ದಾರೆ. ಅದೇ ರೀತಿ ನಾಳೆ 25ನೇ ತಾರೀಕು ಅವರ ಜನ್ಮದಿವಸವನ್ನು ನಾವು ಪ್ರತಿಯೊಂದು ಮಣ್ಣದಲ್ಲಿ, ಪ್ರತಿಯೊಂದು ಶಕ್ತಿ ಕೇಂದ್ರದಲ್ಲಿ ಆಚರಣೆ ಮಾಡಬೇಕಂತ ಒಂದು ಪಕ್ಷದ ಆದೇಶ ಆಗಿದೆ. ಇವತ್ತು ಯಶಸ್ವಿಯಾಗಿ ಇವತ್ತು ಎಲ್ಲ ಮುಖಂಡರು ಸೇರಿ ಇವತ್ತು ದೀಪೋತ್ಸವ ಕಾರ್ಯಕ್ರಮವನ್ನು ಹೊಸಕೋಟೆ ತಾಲೂಕಿನ ನಮ್ಮ ಮಂಡಲದಲ್ಲಿ ಆಫೀಸ್ನಲ್ಲಿ ಇವತ್ತು MTB ನಾಗರಾಜನವರ ಆಶೀರ್ವಾದದ ಇವತ್ತು ನಾವು ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದೀರಿ. ಅನೇಕ ಇವತ್ತೇನಂತಂದರೆ ನಮ್ಮ ಪಕ್ಷದಲ್ಲಿ ಒಂದು ಕೊಟ್ಟಿದ್ದಾರೆ, ನಾಳೆಯಿಂದ ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಖಾಸಗಿ ಶಾಲೆ ಇರ್ಬೋದು ಅಥವಾ ಗೌರ್ಮೆಂಟ್ ಶಾಲೆ ಇರ್ಬೋದು, 10 ಸಸಿಯನ್ನು ನೆಡಬೇಕು, ಅದಕ್ಕೆ ಪೋಷಣೆ ಮಾಡಬೇಕು, ಆ ವಿದ್ಯಾರ್ಥಿಗಳನ್ನೇ ಪೋಷಕನಾಗಿ ಮಾಡಿ 3 ವರ್ಷ ಅದನ್ನು ಬೆಳೆಸ್ಬೇಕಂತ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಹೊಸಕೋಟೆ ತಾಲೂಕಿನಲ್ಲಿ ನಾಳೆ ನಾಡ್ದು ಅದನ್ನು ಮಂಡಲಾಧ್ಯಕ್ಷರು ಮತ್ತು ಎಲ್ಲ ಮುಖಂಡರು ಸೇರಿ ಆ ಕಾರ್ಯಕ್ರಮವನ್ನು ನಡೆಸ್ತಾರೆ. ಅದೇ ರೀತಿ ನಾವು 25ನೇ ತಾರೀಕಿಂದ 30ನೇ ತಾರೀಕು ಒಳಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಏನು ಇವತ್ತು ಅವ್ರ ಜೀವನ ಚರಿತ್ರೆ, ಅವ್ರ ವಿಚಾರಧಾರೆಗಳನ್ನು ನಾವು 15 ನಿಮಿಷ 3 ತಂಡಗಳಾಗಿ ಪ್ರತಿಯೊಂದು ಮಂಡಲ, ಪ್ರತಿಯೊಂದು ಶಕ್ತಿ ಕೇಂದ್ರದಲ್ಲಿ ಮಾಡಬೇಕಂತ ಹೇಳ್ತಾರೆ. ನಾವೆಲ್ಲ ಒಗ್ಗಟ್ಟಾಗಿ ಸೇರಿ ಅದನ್ನು ಮಾಡಬೇಕು. ಅವರು ಮಹಾನ್ ಪುರುಷರು, ಅವರು ಅಜಾತ ಶತ್ರು ಅಂತಂದರೆ ಇನ್ಯಾರು ಇಲ್ಲ. ನಮ್ಮ ಭಾರತದಲ್ಲಿ ಪ್ರಧಾನಮಂತ್ರಿಯಾಗಿ ಉತ್ತಮ ಸೇವೆಯನ್ನು ಮಾಡಿದ್ದಾರೆ. ಅವರು ಹಾಕೊಂಡಂಥ ದಾರಿ ಇವತ್ತು ಪೋಖ್ರಾನ್ ಇರ್ಬೋದು, ಕಾರ್ಗಿಲ್ ಯುದ್ಧ ಇರ್ಬೋದು, ಆಮೇಲೆ ಗ್ರಾಮ ಸಡಕ್ ಯೋಜನೆ ಅಂತ ಅನೇಕ ವಿಚಾರಗಳನ್ನು ಅವರು ಮಾಡಿದ್ದಾರೆ. ಇವತ್ತೇನ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕಂದ್ರೆ ಅವರೇ ಕಾರಣ. ಅವ್ರು ಹಾಕಿಕೊಟ್ಟ ದಾರಿಯಲ್ಲಿ ನಾವೆಲ್ಲ ಹೋಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಕರೆದು ಮಾತಾಡೋಕ್ಕಂತ ಎಲ್ಲ ಹೊಸಕೋಟೆ ತಾಲೂಕಿನ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಅಧ್ಯಕ್ಷರು, ಮಹಿಳಾ ಮೋರ್ಚಾ ಅಧ್ಯಕ್ಷರಿಗೆ ನನ್ನ ಭಾಷಣ. ಜೈ ಹಿಂದ್, ಜೈ ಭಾರತ.
ಪ್ರಶಸ್ತಿ ಪುರಸ್ಕೃತರಾದ ಮಾಜಿ ಪ್ರಧಾನಿಗಳಾದ ಅಟಲ್ ಬಿಹಾರಿ ವಾಜಪೇಯಿ ಅವರ 101ನೇ ಜನ್ಮದಿನೋತ್ಸವವನ್ನು ನಾಳೆ ಡಿಸೆಂಬರ್ 25ನೇ ತಾರೀಕು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ, ಅದರಿಂದ ನಮ್ಮ ರಾಜ್ಯದ ಆದೇಶದ ಮೇರೆಗೆ ಹಿಂದಿನ ದಿನ 24ನೇ ತಾರೀಕಿನಂದು ಅವರ ಭಾವಚಿತ್ರಕ್ಕೆ ನಾವು ದೀಪೋತ್ಸವ ಅಲಂಕಾರ ಮಾಡಿ, ಅವ್ರದ್ದು ಎಲ್ಲಿಯಾದರೂ ಪುತ್ಥಳಿ ಇದ್ದರೆ ಅದಕ್ಕೆ ಅಲಂಕಾರ ಮಾಡಿ ದೀಪೋತ್ಸವ ಮಾಡಿ, ಅದರಿಂದ ಎಲ್ಲ ಕಾರ್ಯಕರ್ತರು ಕೆಲಸ ಮಾಡಬೇಕು ಅಂತೇಳಿ ಆದೇಶ ಇರೋದ್ರಿಂದ ನಾಳೆ ಡಿಸೆಂಬರ್ 25ನೇ ತಾರೀಕು ಅವರ ಜನ್ಮದಿನೋತ್ಸವವನ್ನು ಇದೇ ನಮ್ಮ ಕಚೇರಿಯಲ್ಲಿ ಆಚರಣೆ ಮಾಡಬೇಕು. 25ರಿಂದ 30ನೇ ತಾರೀಕುವರೆಗೂ ಬೇರೆ ಬೇರೆ ಚಟುವಟಿಕೆಗಳನ್ನು ಕೊಟ್ಟಿದ್ದಾರೆ. ಗಿಡ ನೆಡುವಂಥ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಆಸ್ಪತ್ರೆಗಳಲ್ಲಿ ಸ್ವಚ್ಛತೆ ಮಾಡೋದು ಹೇಳಿದ್ದಾರೆ. ಮತ್ತು ಅವರ ಹೆಸರಿನಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡಬೇಕಾಗ್ತದೆ. ಅದನ್ನೆಲ್ಲ ನಾಳೆ ಮಾಡ್ತೇವೆ. ನಾಳೆ 25ನೇ ತಾರೀಕು ಇದೇ ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತೇವೆ. ಆದ್ದರಿಂದ ಈ ಸಮಾರಂಭಕ್ಕೆ ಬಂದಿರುವಂಥ ಎಲ್ಲ ಮುಖಂಡರುಗಳಿಗೆ ಧನ್ಯವಾದ ಹೇಳಿ ನನ್ನ ಮಾತನ್ನು ವಿರಾಮ ಕೊಡ್ತೇನೆ.
ಈ ಒಂದು ವಿಶೇಷ ಸಭೆಗೆ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶರು ಹಾಗೂ ನಮ್ಮ ಆತ್ಮೀಯರು ಆದಂಥ ಶ್ರೀಯುತ ರವಿಕುಮಾರಣ್ಣ ಅವರೇ, ಜಿಲ್ಲಾ SC Morcha ಅಧ್ಯಕ್ಷರಾಗಿರುವಂಥ ನಾರಾಯಣ ಸ್ವಾಮಿ ಅವರೇ ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿಯಾಗಿರುವಂಥ ಮುನ್ನಜಪ್ಪ ಮಾಸ್ಟರ್ ಅವರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರೆ, ನಮ್ಮೆಲ್ಲ ಗೊತ್ತಿರುವಂಗೆ ಮಾಜಿ ಪ್ರಧಾನಮಂತ್ರಿಗಳು, ಭಾರತ ರತ್ನದ ಪುರಸ್ಕೃತರು, ಅಜಾತ ಶತ್ರು ಅಂತಾನೆ ಬಿಂಬಿಸಿರುವಂಥ ನಮ್ಮೆಲ್ಲರ ನಾಯಕರಾಗಿರುವಂಥ ಶ್ರೀಯುತ ವಾಜಪೇಯಿ ಅವರ ಹುಟ್ಟುಹಬ್ಬ ನಾಳೆ. ಈ ಹುಟ್ಟುಹಬ್ಬ ಭಾಳ ಅರ್ಥಪೂರ್ಣವಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯ ಅಧ್ಯಕ್ಷರಾಗಿರುವಂಥ ವಿಜೇಂದ್ರ ಅವರ ಒಂದು ಆದೇಶದ ಮೇರೆಗೆ ಇವತ್ತಿನ ದಿನ ಒಂದಿನ ಮುಂಚೆ ನಮ್ಮ ಕಚೇರಿಯಲ್ಲಿ ದೀಪ ಬೆಳಗುವಿಕೆಯ ಒಂದು ಕಾರ್ಯಕ್ರಮವನ್ನು ಮಾಡಿ, ನಾಳೆ ಬೆಳಗ್ಗೆ ಹೊಸಕೋಟೆ ನಗರದಲ್ಲಿ ಒಂದು ಶಾಲೆಯಲ್ಲಿ ಗಿಡ ನೆಡುವ ಒಂದು ಕಾರ್ಯಕ್ರಮ ಮತ್ತು ನಮ್ಮ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲ ಕೊಡುವ ಒಂದು ಕಾರ್ಯಕ್ರಮವನ್ನು ಸರಳವಾಗಿ ಅರ್ಥಪೂರ್ಣವಾಗಿ ನಮ್ಮ ಹೊಸಕೋಟೆ ನಗರ ಹಾಗೂ ತಾಲೂಕು BJP ಘಟಕದಿಂದ ಆಯೋಜನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದು ಆಗಮಿಸಿದ್ದೀರಾ. ಇದೇ ರೀತಿ ಮುಂದಿನ ದಿನ ಎಲ್ಲ ಕಾರ್ಯಕ್ರಮಕ್ಕೂ ನೀವೆಲ್ಲ ಬಂದು ನಮಗೆ ಬೆನ್ನೆಲುಬಾಗಿ ನಿಲ್ಲಬೇಕು ಅಂತ ಕೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.
ಧೀಮಂತ ನಾಯಕ ಹಾಗೂ ಭಾರತ ರತ್ನ ಪುರಸ್ಕೃತ ಹಾಗೂ ಮಾಜಿ ಪ್ರಧಾನಮಂತ್ರಿಗಳಾದ ಅಟಲ್ ಬಿಹಾರಿ ವಾಜಪೇಯಿ ಅವರ 101ನೇ ಜನ್ಮದಿನಾಚರಣೆಯನ್ನು ಇವತ್ತು ಹೊಸಕೋಟೆ ತಾಲೂಕು ಹೊಸಕೋಟೆ ಕಚೇರಿಯಲ್ಲಿ, BJP ಕಚೇರಿಯಲ್ಲಿ ತುಂಬ ಸೊಗಸಾಗಿ ಹಾಗೂ ದೀಪ ಬೆಳಗುವ ಮೂಲಕ ಇವತ್ತು ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇದಕ್ಕೆ ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ತಾಲೂಕು ಅಧ್ಯಕ್ಷರು ಎಲ್ಲ ಬಂದು ಇಲ್ಲಿ ಒಟ್ಟಿಗೆ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಇದಕ್ಕೆ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ.
ನಮ್ಮ ಕರ್ನಾಟಕ ರಾಜ್ಯದಿಂದ ಆದೇಶದ ಮೇರೆಗೆ ಇವತ್ತು 101ನೇ ಜನ್ಮದಿನೋತ್ಸವವನ್ನು, ವಾಜಪೇಯಿರವರ ಜನ್ಮದಿನೋತ್ಸವವನ್ನು ನಮ್ಮ ಹೊಸಕೋಟೆ MTB BJP ಕಚೇರಿಯಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಶ್ರೀಯುತ ರವಿರವರು ಸಹ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಅವರು ಸಹ ಈ ಸಂದರ್ಭದಲ್ಲಿ ಆಗಮಿಸಿದ್ದಾರೆ. ನಮ್ಮ ನಗರ ಅಧ್ಯಕ್ಷರು ಮತ್ತು ಜಿಲ್ಲಾ SC Morcha ಅಧ್ಯಕ್ಷರು ಸಹ ಈ ಸಂದರ್ಭದಲ್ಲಿ ಹಾಜರಿದ್ದು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡೋದಕ್ಕಿದ್ದಾರೆ. ಇದೇ ಕಾರ್ಯಕ್ರಮವನ್ನು ನಾಳೆ ಬೆಳಗ್ಗೆನೂ ಸಹ ನಮ್ಮ ಕಚೇರಿಯಲ್ಲಿ 9 ಗಂಟೆಗೆ ಆಚರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದೆ. ತಾವುಗಳೆಲ್ಲರೂ ನಾಳೆ ಬರಬೇಕಾಗ್ತದೆ. ಈ ಒಂದು ವಾಜಪೇಯಿರವರ 101ನೇ ವರ್ಷದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸಬೇಕು. ಅದೇ ರೀತಿಯಲ್ಲಿ ಬೆಂಗಳೂರಿನಲ್ಲಿ ನಾಳೆ ಕಾಂತರಾಜುರವರು ಒಂದು ಈಗಾಗಲೇ ಎಲ್ಲ ಹೊಸಕೋಟೆಯಿಂದ ಸುಮಾರು ಜನ ಬರಬೇಕು ಅಂತ ಹೇಳಿದ್ದಾರೆ. ನಾನು ಸಾಧ್ಯವಾದಷ್ಟು ಮಟ್ಟಿಗೆ ಎಲ್ರಿಗೂ ನಾನು ವಾಟ್ಸಾಪ್ಗೆ ಆ ಒಂದು ಕಾರ್ಯಕ್ರಮದ ಬಗ್ಗೆ ನಾವು ಕಳಿಸ್ಕೊಟ್ಟಿದ್ದೀವಿ. ಕೆಲವರಿಗೆ ಅದ್ರ ಬಗ್ಗೆ ವಿಷಯನೂ ತಿಳಿಸಿದ್ದೀವಿ. ಅದನ್ನು ಬೆಂಗಳೂರಲ್ಲಿ ನಮ್ಮ ಬೆಂಗಳೂರು ಯೂನಿವರ್ಸಿಟಿ ಕ್ಯಾಂಪಸ್ಸಲ್ಲಿ ಈ ಒಂದು ಕಾರ್ಯಕ್ರಮ ನಡೀತದೆ. ಮೈಸೂರು ಬ್ಯಾಂಕ್ ಹತ್ರ ಇರ್ತಕ್ಕಂಥ ಕ್ಯಾಂಪಸ್ಸಲ್ಲಿ ನಡೀತದೆ. ನಾವೆಲ್ಲರೂ ನಾಳೆ 3 ಗಂಟೆಗೆ ಹಾಜರಾಗಬೇಕು ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಅಲ್ಲಿ ಹಾಜರಿದ್ದು ನಮ್ಮ ಹೊಸಕೋಟೆಯ ಒಂದು ಏನು ಒಂದು ನಾವೆಲ್ಲರೂ ವಾಜಪೇಯಿ ಜನ್ಮದಿನೋತ್ಸವವನ್ನು ಆಚರಣೆ ಮಾಡೋದಕ್ಕೆ ನಾವು ಹೋಗ್ತಾ ಇದ್ದೀವಿ. ಅದರಂತೆ ನಾವೆಲ್ಲರೂ ಹೋಗೋಣ ಅಂತ ಹೇಳ್ಬಿಟ್ಟಿದೆ ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಹೊಸಕೋಟೆ MTB ಕಚೇರಿಯಲ್ಲಿ ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದು ಭಾಳ ಸಂತೋಷದಿಂದ ಅವರ ಒಂದು ವಾಜಪೇಯಿರವರ ಒಂದು ಇದನ್ನು ನಾವು ಗುಣಗಾನವನ್ನು ಮಾಡ್ತಾ ಹೋದರೆ ಭಾಳನೇ ಜಾಸ್ತಿ ಇದೆ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಏನಪ್ಪ ಅಂತ ಹೇಳಿದ್ರೆ, ನರೇಂದ್ರ ಮೋದಿರವರಿಗೆ ಆ ಪ್ರಧಾನಿ ಆಗೋದಕ್ಕೆ ಮೂಲ ಕಾರ್ಯಕರ್ತರು ಇವರು ಅಲ್ಲ, ಮುಖ್ಯಮಂತ್ರಿ ಆಗೋದಕ್ಕೆ ಇವರು ಮೂಲ ಕಾರ್ಯಕರ್ತರು. ನೀವು ಹೋಗಿ ಇದರಲ್ಲಿ ಅವರ ಒಂದು ಊರಾದ ಗುಜರಾತ್ನಲ್ಲಿ ಅವರು ಮೊದಲನೇದಾಗಿ CM ಆದರು. ಅದರಂತೆ ಅವರ ಕಾರ್ಯನಿಷ್ಠತೆಯಿಂದ ಸಂಪೂರ್ಣವಾಗಿ ಅಂದರೆ 3 ಟರ್ಮು, 3-4 ಟರ್ಮು ಅವರು ಅಲ್ಲಿ ಮುಖ್ಯಮಂತ್ರಿಗಳಾದ ಮೇಲೆ ನಮಗೆ ದೇಶದ ಪ್ರಧಾನಿಯಾಗಿದ್ದಾರೆ. ದೇಶದ ಪ್ರಧಾನಿ ಅಂತ ಹೇಳಿದ್ರೆ ಹಿಂಗಿರಬೇಕು ಅಂತಕ್ಕಂಥದ್ದನ್ನು ಇವರು ಇಡೀ ಪ್ರಪಂಚದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಅದರಂತೆ ನಾವೆಲ್ಲರೂ ನಮ್ಮ ವಾಜಪೇಯಿರವರಿಗೆ ಚಿರಋಣಿಗಳಾಗಿರಬೇಕು. ಅವರ ಜ್ಞಾಪಕಾರ್ಥವಾಗಿ ನಾವೆಲ್ಲರೂ ಅವರಿಗೆ ನಮನಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ.
ಅಟಲ್ ಬಿಹಾರಿ ವಾಜಪೇಯಿದ 101ನೆಯ ಹುಟ್ಟುಹಬ್ಬದ ಅಂಗವಾಗಿ ಟೌನ್ BJP ಆಫೀಸಲ್ಲಿ MTB ಅಣ್ಣ ಮುಖಾಂತರ, ಆಶೀರ್ವಾದದ ಮುಖಾಂತರ ಇವತ್ತು ಹುಟ್ಟುಹಬ್ಬ ದೀಪ ಹಚ್ಚುವ ಮುಖಾಂತರ ಹುಟ್ಟುಹಬ್ಬ ಶುಭ ಕೋರುತ್ತೇವೆ ಎಲ್ಲರೂ. ಅಟಲ್ ಬಿಹಾರಿ ಅವರ ಅವರು ಮಾತಿನಂತೆ ಎಲ್ಲರೂ ನಡ್ಕೊಳ್ಳಿ, ಅವರ ಆಶೀರ್ವಾದ ಎಲ್ಲ ಅವರು ಮಾರ್ಗದರ್ಶನದಂತೆ ಎಲ್ಲರೂ ಹೋಗ್ಲಿ ಅಂತ ನಾವು ಕೋರ್ತೇವೆ.